ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರ ಕೃಪಾಶೀರ್ವಾದದಿಂದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಅಪ್ಪಣೆಯ ಮೇರೆಗೆ ಸಕಲ ಸದ್ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪ ತಾತನವರು ಮತ್ತು ಧರ್ಮಪತ್ನಿ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಈ ಇಬ್ಬರು ದಂಪತಿಗಳು ಸಮೇತವಾಗಿ ಇರಾಕ್ ದೇಶದಲ್ಲಿನ ಕರ್ಬಲಾ ಎಂಬ ಪುಣ್ಯಕ್ಷೇತ್ರವಾದ ಹಜರತ್ ಅಬ್ಬಾಸಲಿ ತಾತನವರ ಕರ್ತೃಗದ್ದಿಗೆ ದರ್ಗಾವನ್ನು ಸತತವಾಗಿ ನಾಲ್ಕನೇ ಬಾರಿಗೆ ದರ್ಶನ ಪಡೆದು ಮತ್ತು ನಜಫ್ ಅಲಿ ಮೌಲಾ ದರ್ಗಾ ದರ್ಶನ ಪಡೆದು, ಬಾಗ್ದಾದ್ನ ಗೌಸೆಪಾಕ್ ರೆಹಮತುಲ್ಲಾ ದರ್ಗಾ ದರ್ಶನ ಪಡೆದು ಇರಾಕ್ ದೇಶದಲ್ಲಿ ಮತ್ತು ಅಲ್ಲಿಂದ ಸೌದಿ ಅರೇಬಿಯಾದಲ್ಲಿನ ಪವಿತ್ರ ಸ್ಥಳವಾಗಿರುವಂತಹ ಮೆಕ್ಕಾದ ಕಾಬಾ ಮತ್ತು ಮದೀನಾ ದರ್ಗಾಗಳ ದರ್ಶನ ಪಡೆದು ಉಮ್ರಾ ಯಾತ್ರೆ ಮುಗಿಸಿ ಮರಳಿ ಸ್ವದೇಶಕ್ಕೆ ಆಗಮಿಸಲಿದ್ದಾರೆ. ಅದಕ್ಕಾಗಿ ಸಕಲ ಸದ್ಭಕ್ತಾದಿಗಳಿಗೆ ಶ್ರೀ ಶರಣ ದಂಪತಿಗಳನ್ನು ಸ್ವದೇಶಕ್ಕೆ ಆಗಮಿಸುವ ಸಲುವಾಗಿ ಸ್ವಾಗತ ಸಮಾರಂಭವನ್ನು ಸ್ವಗ್ರಾಮವಾದ ಗೋನವಾರ ಗ್ರಾಮದಲ್ಲಿ ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 16 ಮಾರ್ಚ್ ತಿಂಗಳ 2025ನೇ ತಾರೀಖು ರವಿವಾರ ಮಧ್ಯಾಹ್ನ 1 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತು ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ 133ನೇ ತುಲಾಭಾರ ಕಾರ್ಯಕ್ರಮವನ್ನು ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಸೇವಾ ಸಮಿತಿ ಮತ್ತು ಭಕ್ತಾದಿಗಳು ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು ಇವರ ವತಿಯಿಂದ ಪವಿತ್ರ ಶರಣರ ತುಲಾಭಾರ ಕಾರ್ಯಕ್ರಮವನ್ನು ಜರುಗಲಿದೆ. ಕಾರಣ ಸಕಲ ಸದ್ಭಕ್ತಾದಿಗಳು ಪವಿತ್ರ ಶರಣ ದಂಪತಿಗಳ ತುಲಾಭಾರವನ್ನು ಹಾಗೂ ಹಜ್ ಯಾತ್ರೆ ಮುಗಿಸಿ ಉಮ್ರಾ ಯಾತ್ರೆ ಮುಗಿಸಿ ಬಂದಿರತಕ್ಕಂಥ ಶರಣ ದಂಪತಿಗಳಿಗೆ ಕೃಪಾಶೀರ್ವಾದ ಪಡೆದು ಸಕಲ ಸದ್ಭಕ್ತಾದಿಗಳು ದರ್ಶನ ಪಡೆದು ಪರಮಪೂಜ್ಯ ಗಫೂರ ತಾತನವರ ಕೃಪಾಶೀರ್ವಾದದಿಂದ ಮತ್ತು ಆಶೀರ್ವಚನದಿಂದ ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಕಾರಣ ಸಕಲ ಸದ್ಭಕ್ತಾದಿಗಳು ತನುಮನದಿಂದ ಸೇವೆಗೈದು ಶರಣರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮ ಸಕಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಸೇವಾ ಸದ್ಭಕ್ತ ಮಂಡಳಿ ತಿಳಿಸಿರುತ್ತದೆ.
ಈ ನಮ್ಮ ಯೂಟ್ಯೂಬ್ ಈ ಸಂದೇಶವನ್ನು ನಿಮ್ಮ ಸಕಲ ಎಲ್ಲ ಗ್ರೂಪ್ಗಳಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ ಶೇರ್ ಮಾಡಿ ಈ ವಿಷಯವನ್ನು ಹಂಚಿಕೊಳ್ಳಬೇಕೆಂದು ತಮ್ಮ ಭಕ್ತ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಅಬ್ಬಾಸ್ ಅಲಿ ತಾತನವರ ಪವಿತ್ರ ಶರಣರ ತುಲಾಭಾರ ಕಾರ್ಯಕ್ರಮವನ್ನು ನೋಡಿ ಎಲ್ಲರೂ ಧನ್ಯರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಶರಣು ಶರಣಾರ್ಥಿಗಳು. ಮತ್ತು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಅಬ್ಬಾಸ್ ಅಲಿ ತಾತನವರ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ಯಾವುದೇ ಸಂದೇಶಗಳು ಸಹಿತ ನಿಮಗೆ ನೋಟಿಫಿಕೇಷನ್ ಮುಖಾಂತರವಾಗಿ ಎಲ್ಲರಿಗಿಂತ ಮುಂಚೆಲೇ ನೋಡಬಹುದು. ಧನ್ಯವಾದಗಳು.